ಸೆನ್ಸೆಕ್ಸ್ 1400 ಅಂಕ ಕುಸಿತ, ನಿಫ್ಟಿ 22,150ಕ್ಕೆ ಪತನ. Tata Motors ಕಥೆ ಏನು? ಮುಂಬೈ ಷೇರು ಮಾರುಕಟ್ಟೆ ಸಂವೇದಿ ಸೂಚ್ಯಂಕ ಸೆನ್ಸೆಕ್ಸ್ ಶುಕ್ರವಾರ 1400 ಅಂಕಗಳ ಭಾರೀ ನಷ್ಟಕ್ಕೀಡಾಗಿದೆ. ಮಧ್ಯಂತರ ವಹಿವಾಟಿನಲ್ಲಿ 1400 ಅಂಕಗಳನ್ನು ಕಳೆದುಕೊಂಡು 73,194ಕ್ಕೆ ಇಳಿಯಿತು. ನಿಫ್ಟಿ 391 ಅಂಕ ನಷ್ಟದಲ್ಲಿ 22,154ಕ್ಕೆ ಕುಸಿಯಿತು. ಹೂಡಿಕೆದಾರರಿಗೆ ಇಂದು ಒಂದೇ ದಿನ 9 ಲಕ್ಷ ಕೋಟಿ ರೂಪಾಯಿ ನಷ್ಟ ಆಗಿದೆ. ಮುಖ್ಯವಾಗಿ ಅಮೆರಿಕದಲ್ಲಿ ಆರ್ಥಿಕ ಹಿಂಜರಿತ ಅಥವಾ ರಿಸೆಷನ್ ಭೀತಿ ಉಂಟಾಗಿದ್ದು, IT ಕಂಪನಿಗಳ ಷೇರು ದರ ತೀವ್ರವಾಗಿ ಕುಸಿಯಿತು. ಮುಖ್ಯವಾಗಿ ನಿಫ್ಟಿ IT index 4% ಇವತ್ತು ಡೌನ್ ಆಯಿತು. Nifty automobile, Nifty media, Nifty consumer durables index ಬಹಳಷ್ಟು ತಗ್ಗಿತು. ಅಮೆರಿಕದ ಶೇರ್ ಮಾರುಕಟ್ಟೆಯಲ್ಲಿ ಚಿಪ್ ಉತ್ಪಾದಕ ಎನ್ವಿಡಿಯಾ ಷೇರು ದರ 4% ಇಳಿದ ಬೆನ್ನಲ್ಲೇ IT ಷೇರುಗಳ ದರ ಇಳಿಯಿತು. Persistent Systems, Tech Mahindra, Mphasis, Infosys, Wipro, TCS, HCL Tech ಷೇರುಗಳು ಅತಿ ಹೆಚ್ಚು ನಷ್ಟಕ್ಕೀಡಾಯಿತು. Nifty bank, metal, pharma, consumer durables, oil and gas index ಸಾಕಷ್ಟು ಇವತ್ತು ಇಳಿಕೆಯನ್ನು ದಾಖಲಿಸಿತು. ನಿಫ್ಟಿ 1996ರಿಂದ ಈಚೆಗಿನ ತನ್ನ ಇತಿಹಾಸದಲ್ಲೇ ಗರಿಷ್ಠ ನಷ್ಟವನ್ನು ಕಾಣ್ತಾ ಇದೆ. ಸತತ 5 ತಿಂಗಳಿಂದ ಕುಸಿತ ಇದೆ. ಸೆಪ್ಟೆಂಬರ್ನಲ್ಲಿ ಇದು ದಾಖಲೆಯ ಎತ್ತರದಲ್ಲಿತ್ತು. ಅಲ್ಲಿಂದ ಬಳಿಕ ಹೂಡಿಕೆದಾರರ ಸಂಪತ್ತಿನಲ್ಲಿ ಕರಗ್ತಾ ಕರಗ್ತಾ 85 ಲಕ್ಷ ಕೋಟಿ ರೂಪಾಯಿ ನಷ್ಟ ಸಂಭವಿಸಿದೆ. 1996ರಿಂದ ಈಚೆಗೆ ನಿಫ್ಟಿ ಕೇವಲ 6 ಸಲ ಮಾತ್ರ 4 ಅಥವಾ ಹೆಚ್ಚು ತಿಂಗಳಿನ ಸತತ ಕುಸಿತಗಳನ್ನು ದಾಖಲಿಸಿತು. ಸ್ಟಾಕ್ ಮಾರ್ಕೆಟ್ ಸೂಚಕಗಳಾದ ಸೆನ್ಸೆಕ್ಸ್ ಮತ್ತು ನಿಫ್ಟಿ ಕುಸಿತಕ್ಕೆ ಕಾರಣವಾಗಿರುವ ಅಂಶಗಳನ್ನ ಈಗ ವಿವರವಾಗಿ ತಿಳಿಯೋಣ. ಅಮೆರಿಕದ ಆರ್ಥಿಕ ಬಿಕ್ಕಟ್ಟು ಮತ್ತು ಹಣದುಬ್ಬರದ ಏರಿಕೆಯ ಸಮಸ್ಯೆಯ ಪರಿಣಾಮ ಭಾರತೀಯ IT ಕಂಪನಿಗಳ ಷೇರು ದರ ಶುಕ್ರವಾರ ಇಳಿಯಿತು. ನಿಫ್ಟಿ IT index 4% ನಾನು ಈಗಾಗಲೇ ಹೇಳಿದಾಗ ಡೌನ್ ಆಗಿದೆ. ಅಮೆರಿಕದಲ್ಲಿ ಈ ವಾರದ ನಿರುದ್ಯೋಗ ಕುರಿತ ಅಂಕಿಅಂಶಗಳು ಏರಿಕೆಯನ್ನು ದಾಖಲಿಸಿದ್ದು ಸ್ಟಾಕ್ ಮಾರ್ಕೆಟ್ನಲ್ಲಿ ಒಂದು ರೀತಿಯ ತಲ್ಲಣವನ್ನು ಸೃಷ್ಟಿಸಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ನಡೆಸ್ತಾ ಇರುವ ಈ ಟ್ರೇಡ್ ವಾರ್ ಇದೆ ಅಲ್ವೇ, ಅದು ಇವಾಗ ಎಲ್ಲ ಕಿತಾಪತಿಗಳಿಗೆ ಕಾರಣ ಆಗಿದೆ. ಏಷ್ಯಾದ ದುರ್ಬಲ ಮಾರುಕಟ್ಟೆ ಪರಿಸ್ಥಿತಿ ಕೂಡ ಕಾರಣ ಆಗಿದೆ. ಎನ್ವಿಡಿಯಾದ 4ನೇ ತ್ರೈಮಾಸಿಕದ ಒಂದು ದುರ್ಬಲ ಫಲಿತಾಂಶ ಅದು ಇಂಪ್ಯಾಕ್ಟ್ ಆಗಿದೆ. ಅಮೆರಿಕದಲ್ಲಿ ಹೆಚ್ಚುತ್ತಾ ಇರುವಂತಹ ಅನ್ಎಂಪ್ಲಾಯ್ಮೆಂಟ್, ನಿರುದ್ಯೋಗ ಕೂಡ ಇವತ್ತು ಸ್ಟಾಕ್ ಮಾರ್ಕೆಟ್ನಲ್ಲಿ ಅಲ್ಲೋಲ ಕಲ್ಲೋಲವನ್ನು ಉಂಟು ಮಾಡಿದೆ. ಸೂಚ್ಯಂಕಗಳ ಕುಸಿತಕ್ಕೆ ಪ್ರಮುಖವಾದ ಕಾರಣ ಆಗಿದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನಡೆಸಿರುವ ಟ್ರೇಡ್ ವಾರ್ ಪರಿಣಾಮ ಅಮೆರಿಕದಲ್ಲಿಯೇ, ನಾನು ಈ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ಹಣದುಬ್ಬರ ಹೆಚ್ಚುವ ಸಾಧ್ಯತೆ ಇದೆ ಅಂತ. ಆ ಭೀತಿ ಈಗ ಸ್ಟಾಕ್ ಮಾರ್ಕೆಟ್ ಅನ್ನು ಕಾಡ್ತಾ ಇದೆ. ರಿಸೆಷನ್ ಕೂಡ ಉಂಟಾಗುವ ಭೀತಿ ಉಂಟಾಗಿದೆ. ಫೆಬ್ರವರಿಯಲ್ಲಿ ಕನ್ಸ್ಯೂಮರ್ ಕಾನ್ಫಿಡೆನ್ಸ್ ತೀವ್ರವಾಗಿ ಇಳಿಕೆಯಾಗಿದೆ.
ಟ್ರಂಪ್ ಅವರು ಫೆಬ್ರವರಿ 27ರಂದು ಕೆನಡಾ ಮತ್ತು ಮೆಕ್ಸಿಕೋದಿಂದ ಆಮದಾಗುವ ವಸ್ತುಗಳ ಮೇಲೆ 25% ತೆರಿಗೆಯನ್ನು ಅನೌನ್ಸ್ ಮಾಡಿದ್ರು. ಮಾರ್ಚ್ 4ರಿಂದ ಇದು ಜಾರಿಯಾಗುತ್ತೆ. ಚೀನಾದಿಂದ ಆಮದಾಗುವ ವಸ್ತುಗಳ ಮೇಲೆ ಎಕ್ಸ್ಟ್ರಾ 10% ತೆರಿಗೆಯನ್ನು ಅನೌನ್ಸ್ ಮಾಡಿದ್ದಾರೆ. ಇದೆಲ್ಲ ಸ್ಟಾಕ್ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಆಗ್ತಾ ಇದೆ. ಅಮೆರಿಕದಲ್ಲಿ ಆರ್ಥಿಕತೆಯ 70% ಪಾಲು ನಡೀತಾ ಇರುವುದೇ ಅಲ್ಲಿನ ಜನ ಅಂದ್ರೆ ಕಸ್ಟಮರ್ ಮಾಡುವಂತಹ ಖರ್ಚು ವೆಚ್ಚಗಳಿಂದ. ಒಟ್ಟಾರೆ ಖರ್ಚುಗಳಲ್ಲಿ ರಿಟೇಲ್ ಸೇಲ್ಸ್ ಮೂರನೇ ಒಂದರಷ್ಟಿದೆ. ರಿಟೇಲ್ ಸೇಲ್ಸ್ ಅಂದ್ರೆ ಈಗ ಶಾಪಿಂಗ್ ಮಾಲಲ್ಲಿ ಹೋಗಿ ಬೈ ಮಾಡುವಂಥದ್ದು ಇರ್ಬೋದು, ಹೀಗೆ ಚಿಲ್ಲರೆ ಅಂಗಡಿಯಲ್ಲಿ ಏನೋ ಬೈ ಮಾಡೋದು, ಅದು ಕೂಡ ರಿಟೇಲ್ ಸೇಲ್ಸ್ ಆಗುತ್ತೆ. ಅದರಿಂದ ಅಮೆರಿಕನ್ನರು ಆರೋಗ್ಯಕರ ಮಟ್ಟದಲ್ಲಿ ಖರ್ಚು ಮಾಡ್ತಾ ಇದ್ರೆ ರಿಸೆಷನ್ ಭೀತಿ ಇರಲ್ಲ. ಆದ್ರೆ ಈಗ ಖರ್ಚು ಮಾಡ್ಲಿಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡುವ ಸ್ಥಿತಿ ಇದೆ ಅಲ್ಲಿ. ಹಾಗಾಗಿ ರಿಸೆಷನ್ ಸಾಧ್ಯತೆ ಕಾಣಿಸದೇ ಇದ್ರೂ ಕೂಡ ರಿಟೇಲ್ ಸ್ಪೆಂಡಿಂಗ್ ಒಂದು ಎನ್ಕರೇಜ್ಮೆಂಟ್ ಲೆವೆಲ್ ಅಲ್ಲಿ ಇಲ್ಲ. ಅಮೆರಿಕದ ಅತಿ ದೊಡ್ಡ ರಿಟೇಲ್ ಕಂಪನಿಯಾದ ವಾಲ್ಮಾರ್ಟ್ ನೀವೆಲ್ಲ ಕೇಳಿರ್ಬೋದು, ಈ ವರ್ಷ ತನ್ನ ಬಿಸ್ನೆಸ್ ಕಡಿಮೆ ಆಗುತ್ತೆ ಅಂತ ಹೇಳಿದೆ. ಸ್ಟಾಕ್ ಮಾರ್ಕೆಟ್ಗಳು ಯಾವಾಗಲೂ ಇಂಥ ಅನಿಶ್ಚಿತತೆಯನ್ನ ಸಹಿಸಲ್ಲ, ಅದಕ್ಕೆ ತುಂಬಾ ಸೆನ್ಸಿಟಿವ್ ಆಗಿರುತ್ತೆ. ಆದ್ರೆ ಟ್ರಂಪ್ ಆಡಳಿತ ಏನ್ ಮಾಡ್ತಾ ಇದೆ ನೋಡಿ, ಅಮೆರಿಕದ ಪರವಾಗಿ ಅಂತಾರಾಷ್ಟ್ರೀಯ ವ್ಯಾಪಾರಗಳನ್ನ ತನ್ನ ಕಡೆಗೆ ತಿರುಗಿಸ್ಲಿಕ್ಕೆ ಇವಾಗ ಈ ಟ್ರೇಡ್ ವಾರನ್ನ ನಡೆಸ್ತಾ ಇದೆ. ನಾನಾ ದೇಶಗಳ ವಿರುದ್ಧ ಆಮದು ತೆರಿಗೆಯನ್ನ ಏರಿಸುವಂತ ಬೆದರಿಕೆಯನ್ನ, ಬ್ಲ್ಯಾಕ್ ಮೇಲ್ ಅನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಒಂದು ರೀತಿಯ ಅನಿಶ್ಚಿತತೆ ಈಗ ಉಂಟಾಗಿದೆ. ಈ ಬಿಕ್ಕಟ್ಟು ಉಪಶಮನವಾದ್ರೆ ಸ್ಟಾಕ್ ಮಾರ್ಕೆಟ್ ಮತ್ತೆ ಇಂಪ್ರೂವ್ ಆಗುತ್ತೆ, ಚೇತರಿಸಿಕೆ ಆಗುವಂತ ನಿರೀಕ್ಷೆ ಇದೆ. ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು ಅಂದ್ರೆ FIIಗಳು ಮಾರ್ಚ್ ಬಳಿಕ ಭಾರತೀಯ ಕಂಪನಿಗಳನ್ನ ಷೇರುಗಳ ಮಾರಾಟದ ವೇಗವನ್ನ ಕಡಿಮೆ ಮಾಡುವ ಸಾಧ್ಯತೆ ಇದೆ. ಆದ್ದರಿಂದ ಸದ್ಯದ ಒಂದು ದುರ್ಬಲ ಮಾರುಕಟ್ಟೆಯಲ್ಲಿ ಹೂಡಿಕೆದಾರರು ಡಿಸ್ಕೌಂಟ್ ದರದಲ್ಲಿ, ಅಂದ್ರೆ ಎಲ್ಲ ಒಳ್ಳೆ ಷೇರುಗಳು ಕಡಿಮೆ ರೇಟಿಗೆ ಸಿಗ್ತಾ ಇದೆ, ಉತ್ತಮ ಷೇರುಗಳನ್ನು ಆಯ್ಕೆ ಮಾಡಿಕೊಂಡು ಲಾಂಗ್ ಟರ್ಮ್ಗೆ, ದೀರ್ಘಾವಧಿಗೆ ಹೂಡಿಕೆ ಮಾಡುವುದು ಉತ್ತಮ ಅಂತ ಸ್ಟಾಕ್ ತಜ್ಞರು ಹೇಳ್ತಾರೆ. ಭಾರತದ ಸ್ಟಾಕ್ ಮಾರ್ಕೆಟ್ನಲ್ಲಿ ಕಳೆದ 5 ತಿಂಗಳಿಂದ ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು ಕಾಲು ತೆಗಿತಾ ಇದ್ರು. ಮತ್ತೊಂದು ಕಡೆ ದೇಶೀಯ ಹೂಡಿಕೆದಾರರು ಅಂದ್ರೆ ನಮ್ಮವರು ಡಿಸ್ಕೌಂಟ್ ರೇಟ್ ಅಲ್ಲಿ ಸಿಗ್ತಾ ಇರುವ ಶೇರ್ಗಳನ್ನ ಸಾಕಷ್ಟು ಬೈ ಮಾಡ್ತಾ ಇದ್ದಾರೆ. ಟ್ರೇಡಿಂಗ್ ಮಾಡ್ತಾ ಇರೋರು ನಿಜ ಕಂಗಾಲಾಗಿ ಹೋಗಿದ್ದಾರೆ. ಆದ್ರೆ ಡೊಮೆಸ್ಟಿಕ್ ಇನ್ವೆಸ್ಟರ್ಸ್ ಬೈ ಮಾಡ್ತಾ ಇದ್ದಾರೆ. ಮ್ಯೂಚುವಲ್ ಫಂಡ್ಗಳಲ್ಲಿ ಪ್ರತಿ ತಿಂಗಳು ನಿಗದಿತ ಮೊತ್ತವನ್ನು ಸಿಪ್ ಮೂಲಕ ಇನ್ವೆಸ್ಟ್ ಮಾಡ್ತಾ ಇದ್ದವರಲ್ಲಿ ಅನೇಕ ಮಂದಿ ಸ್ವಲ್ಪ ಟೆನ್ಷನ್ ನಲ್ಲಿ ನಿಲ್ಲಿಸಿದ್ದಾರೆ. ಆದ್ರೆ ಇದು ಮಾಡಬಾರ್ದು ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಸೆನ್ಸೆಕ್ಸ್ ಮತ್ತು ನಿಫ್ಟಿ ಯಾವಾಗ ಚೇತರಿಸುತ್ತ ನಿಖರವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲದೆ ಇದ್ರೂ ಕೂಡ ಮಾರ್ಚ್ ಜೂನ್ ವೇಳೆಗೆ ಈ ಟ್ರಂಪ್ ವಾರ್ ಸ್ವಲ್ಪ ರೆಡ್ಯೂಸ್ ಆಗುವ ಚಾನ್ಸಸ್ ಇದೆ ಅಂತಂದು ಹೇಳ್ತಾರೆ. ಇಷ್ಟೆಲ್ಲ ಒಂದು ತಲ್ಲಣಗಳ ಮಧ್ಯೆ ವಿಶ್ವ ಬ್ಯಾಂಕಿನ ಕಂಟ್ರಿ ಡೈರೆಕ್ಟರ್ ಆಗಸ್ಟಿ ಟಿನೋಕೋಮೋ ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಭಾರತದ ಆರ್ಥಿಕ ಬೆಳವಣಿಗೆ ಬಗ್ಗೆ ಆತ್ಮವಿಶ್ವಾಸದ ಭರವಸೆಯ ಮಾತುಗಳನ್ನು ಅವರಾಡಿದ್ದಾರೆ. ನಮ್ಮ ದೇಶದ ಶೇರ್ ಮಾರುಕಟ್ಟೆಯಲ್ಲಿ ಬಂಡವಾಳ ಹೂಡಿಕೆ ಮಾಡೋರಲ್ಲಿ ನಮ್ಮ ದೇಶದವರು ಇದ್ದಾರೆ, ಫಾರಿನರ್ಸು ಇದ್ದಾರೆ. ವಿದೇಶಿಯರು ವೈಯಕ್ತಿಕವಾಗಿ ಡೈರೆಕ್ಟ್ ಆಗಿ ಭಾರತ ಶೇರ್ಗಳಲ್ಲಿ ಹೂಡಿಕೆ ಮಾಡ್ಲಿಕ್ಕೆ ಅಥವಾ ಟ್ರೇಡಿಂಗ್ ಮಾಡ್ಲಿಕ್ಕೆ ಅವ್ರಿಗೆ ಆಗೋಲ್ಲ, ಆ ಅವಕಾಶ ಇಲ್ಲ. ಆದ್ರೆ ಅವ್ರಿಗೆ ಇನ್ನೊಂದು ಆಪ್ಷನ್ ಇದೆ.
ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು ಅಂದ್ರೆ ವಿದೇಶಿ ಸಾಂಸ್ಥಿಕ ಸಂಸ್ಥೆಗಳ ಮೂಲಕ, ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಅಂತ ಹೇಳ್ತಾರೆ, FII ಅಂತ, ಅದ್ರ ಮೂಲಕ ಅವರು ಇಲ್ಲಿನ ಶೇರ್ಗಳಲ್ಲಿ ಇನ್ವೆಸ್ಟ್ ಮಾಡ್ಬೋದು. ವಿದೇಶಿ ಮೂಲದ ಮ್ಯೂಚುವಲ್ ಫಂಡ್ ಇರ್ಬೋದು, ಬ್ಯಾಂಕ್ ಇರ್ಬೋದು, ಪಿಂಚಣಿ ಫಂಡ್ಗಳ ಮೂಲಕ ಭಾರತದ ಸ್ಟಾಕ್ ಮಾರ್ಕೆಟ್ನಲ್ಲಿ ವಿದೇಶಿಯರು ಅಂದ್ರೆ ಫಾರಿನರ್ಸ್ ಕೂಡ ಇನ್ವೆಸ್ಟ್ ಮಾಡ್ಬೋದು. ಉದಾಹರಣೆಗೆ ಬ್ರಿಟನ್ ಮೂಲದ ಮ್ಯೂಚುವಲ್ ಫಂಡ್ ಸಂಸ್ಥೆ ಅಂತ ಭಾರತೀಯ ಸ್ಟಾಕ್ ಎಕ್ಸ್ಚೇಂಜ್ನಲ್ಲಿ ನೋಂದಾಯಿಸಿರುವ ಕಂಪನಿ ಶೇರ್ನಲ್ಲಿ ಹೂಡಿಕೆ ಮಾಡಲಿಕ್ಕೆ ಬಯಸಿದ್ರೆ ಅದಕ್ಕೆ ಅವಕಾಶ ಇದೆ. ಹೀಗೆ ಬ್ರಿಟನ್ನ ಜನರು ಕೂಡ ಮ್ಯೂಚುವಲ್ ಫಂಡ್, ಪೆನ್ಷನ್ ಮ್ಯೂಚುವಲ್ ಫಂಡ್ ಇರ್ಬೋದು, ಪೆನ್ಷನ್ ಫಂಡ್ ಇರ್ಬೋದು, ಅವುಗಳ ಮೂಲಕ ಭಾರತದ ಕಂಪನಿಗಳ ಶೇರುಗಳಲ್ಲಿ ಇನ್ವೆಸ್ಟ್ ಮಾಡಬಹುದು. ಭಾರತೀಯ ಷೇರು ವಿನಿಮಯ ಕೇಂದ್ರದಲ್ಲಿ 1450 ಇಂತಹ FIIಗಳಿದೆ. ಹೀಗಾಗಿ ಸ್ಟಾಕ್ ಮಾರ್ಕೆಟ್ನ ಬೆಳವಣಿಗೆಯಲ್ಲಿ ಈ FIIಗಳಂದ್ರೆ ಫಾರಿನರ್ಸ್ ಪಾತ್ರವನ್ನು ನಿರಾಕರಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಈಗ ಏನಾಗಿದೆ, ಕಳೆದ ಕೆಲವು ವರ್ಷಗಳಿಂದ ಸಿಂಗಾಪುರ ಸರ್ಕಾರ ಕೂಡ ಭಾರತೀಯ ಸ್ಟಾಕ್ ಮಾರ್ಕೆಟ್ನಲ್ಲಿರುವ ಪ್ರಮುಖ FII ಆಗಿದೆ. ಯೂರೋ ಪೆಸಿಫಿಕ್ ಗ್ರೋತ್ ಫಂಡ್ ಇರ್ಬೋದು, ನಾರ್ವೆ ಮೂಲದ ಗವರ್ಮೆಂಟ್ ಪೆನ್ಷನ್ ಗ್ಲೋಬಲ್ ಫಂಡ್ ಇರ್ಬೋದು, ಓಪನ್ ಹೈಮರ್ ಡೆವಲಪ್ಮೆಂಟ್ ಮಾರ್ಕೆಟ್ಸ್ ಫಂಡ್ ಇರ್ಬೋದು, ಅಥವಾ ವ್ಯಾನ್ಗಾರ್ಡ್ ಫಂಡ್ ಇರ್ಬೋದು, Elara India Opportunity Fund, Small Cap World Fund ಇತ್ಯಾದಿ. ಇದೆಲ್ಲ ಕೂಡ ಫಾರಿನ್ ಬೇಸ್ಡ್ ಕಂಪನಿಗಳು, FII ಅಂತ ಇದನ್ನು ಕರೀತಾರೆ. ಈ ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು 2025ರಲ್ಲಿ ಇದುವರೆಗೆ 1 ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚು ಹಣನ ಸ್ಟಾಕ್ ಮಾರ್ಕೆಟ್ನಿಂದ ವಿಡ್ರಾ ಮಾಡಿದ್ದಾರೆ. ಇದು ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಕಳೆದ ವರ್ಷದ ಸೆಪ್ಟೆಂಬರ್ ಬಳಿಕ ಇಲ್ಲಿವರೆಗೆ ಒಟ್ಟು 2 ಲಕ್ಷ ಕೋಟಿ ರೂಪಾಯಿ ಬಂಡವಾಳನ್ನ ವಿಡ್ರಾ ಮಾಡಿದ್ದಾರೆ. ಸೆನ್ಸೆಕ್ಸ್ ಮತ್ತು ನಿಫ್ಟಿ ಪಲ್ಟೆ ಹೊಡಿಲಿಕ್ಕೆ ಇದುವೇ ಒಂದು ಪ್ರಮುಖ ಕಾರಣ. ಅಂದಹಾಗೆ ಈ ಟ್ರೆಂಡ್ ಕೇವಲ ಭಾರತಕ್ಕೆ ಮಾತ್ರ ಸೀಮಿತ ಆಗಿಲ್ಲ. ಬ್ರೆಜಿಲ್ ಇರ್ಬೋದು, ಇಂಡೋನೇಷ್ಯಾ, ಮಲೇಷ್ಯಾ, ಫಿಲಿಪೈನ್ಸ್, ದಕ್ಷಿಣ ಕೊರಿಯಾ, ತೈವಾನ್, ವಿಯೆಟ್ನಾಂ ಮುಂತಾದ ಪ್ರಗತಿಶೀಲ ದೇಶಗಳ ಮಾರುಕಟ್ಟೆಯಲ್ಲಿ ಇದೇ ಟ್ರೆಂಡ್ ಇದೆ. ಜಾಗತಿಕ ಆರ್ಥಿಕತೆಯ ಒಂದು ಅನ್ಸರ್ಟನಿಟಿ ಅಥವಾ ಅನಿಶ್ಚಿತತೆ, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಈ ಟ್ರೇಡ್ ವಾರ್ ಇರ್ಬೋದು, ಚೀನಾ ಮಾರುಕಟ್ಟೆ ಆಕರ್ಷಣೆ, ಹೀಗೆ ಬೇರೆ ಬೇರೆ ಕಾರಣಗಳಿಂದ ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು ಭಾರತದ ಪ್ರಗತಿಶೀಲ ಮಾರುಕಟ್ಟೆಯಿಂದ ಹೂಡಿಕೆಯನ್ನು ವಿಡ್ರಾ ಮಾಡ್ತಾ ಇದ್ದಾರೆ. ಹಾಗಂತ ಇದು ಪರ್ಮನೆಂಟ್ ಆಗಿ ಮಾಡ್ತಾರಂತಲ್ಲ. ಜೊತೆಗೆ ಕಾರ್ಪೊರೇಟ್ ವಲಯದ ಕಂಪನಿಗಳು ಎದುರಿಸ್ತಾ ಇರುವಂತಹ ಕಾಂಪಿಟಿಷನ್ ಇರ್ಬೋದು, ಬದಲಾಗ್ತಾ ಇರುವಂತಹ ಸನ್ನಿವೇಶ, ಇದರಿಂದ ಕೂಡ ಕಂಪನಿಗಳ ಷೇರು ದರಗಳಲ್ಲಿ ಏರ್ಪೇರು ಆಗುತ್ತೆ. ಉದಾಹರಣೆಗೆ Tata Motors ಅನ್ನು ತೆಗೆದುಕೊಳ್ಳೋಣ. ಟಾಟಾ ಸಮೂಹದ ಪ್ರತಿಷ್ಠಿತ Tata Motors ಷೇರು ದರದಲ್ಲಿ 44% ಕುಸಿತ ಸಂಭವಿಸಿದೆ. ಯಾರು ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ. ನಿಫ್ಟಿ 50 ಸ್ಟಾಕ್ಗಳಲ್ಲಿ Tata Motors ಅತಿ ಹೆಚ್ಚು ನಷ್ಟಕ್ಕೀಡಾಗಿದೆ. ಹಾಗಾದ್ರೆ ಈ ಕಂಪನಿಯಲ್ಲಿ ಏನಾಗಿದೆ ಅದನ್ನು ತಿಳಿಯೋಣ. ನೋಡಿ, Tata Motors ಶೇರ್ ದರ 2024ರ ಜುಲೈನಲ್ಲಿ 1179 ರೂಪಾಯಿ ಇತ್ತು. ಎಷ್ಟು ಹೇಳಿ? 1179 ರೂಪಾಯಿ. ಈಗ ಅದರ ದರ 660 ರೂಪಾಯಿಗೆ ಇಳಿಕೆಯಾಗಿದೆ. 660 ರೂಪಾಯಿಗೆ ಇಳಿಕೆಯಾಗಿದೆ. ಇದರ ಪರಿಣಾಮ ಕಂಪನಿಯ ಮಾರುಕಟ್ಟೆ ಮೌಲ್ಯದಲ್ಲಿ ಅಂದ್ರೆ 2 ಲಕ್ಷ ಕೋಟಿ ರೂಪಾಯಿ ಲಾಸ್ ಆಗಿದೆ. BNP Paribas ಸಂಸ್ಥೆ ಪ್ರಕಾರ Tata Motors ಶೇರ್ ದರ 2025ರ ವರ್ಷ ಪೂರ್ತಿ ಒಂಥರ ಸ್ಲೋ ಡೌನ್, ಒಂದು ಮಂದಗತಿಯಲ್ಲಿ ಇರಲಿದೆ. Tata Motors 2023ರ ಸೆಪ್ಟೆಂಬರ್ ಅಕ್ಟೋಬರ್ದಲ್ಲಿ 630, 640 ರೂಪಾಯಿಗಳ ಮಟ್ಟದಲ್ಲಿತ್ತು. ಹಾಗಾದ್ರೆ Tata Motors ಸ್ಟಾಕಿನ ದರದಲ್ಲಿ ಭಾರಿ ಕುಸಿತಕ್ಕೆ ಕಾರಣ ಏನು?
ನೋಡಿ, ಜಾಗತಿಕ ಮತ್ತು ದೇಶೀಯ ಮಾರುಕಟ್ಟೆಯಲ್ಲಿನ ಬೆಳವಣಿಗೆಗಳು ಇದಕ್ಕೆ ಕಾರಣ. ಇದಕ್ಕೆ ಮುಖ್ಯವಾದ ಕಾರಣ ಏನಂದ್ರೆ, ಚೀನಾ ಮತ್ತು ಬ್ರಿಟನ್ನಲ್ಲಿ ಟಾಟಾ ಮೋಟಾರ್ಸ್ನ ಈ ಜಾಗ್ವಾರ್ ಲ್ಯಾಂಡ್ ರೋವರ್ ಕಾರ್ ಇದೆಯಲ್ವಾ, ಅದಕ್ಕೆ ಡಿಮಾಂಡ್ ಕಡಿಮೆ ಆಗಿದೆ. ಜೊತೆಗೆ ಯುರೋಪ್ನಲ್ಲಿ ತಯಾರಾಗುವ ಕಾರ್ಗಳಿಗೆ ಅಮೆರಿಕ ವಿಧಿಸಲಿರುವ ಉದ್ದೇಶಿತ ಈ ತೆರಿಗೆ ಪ್ರಸ್ತಾಪಗಳು ಕೂಡ ಒಂದು ನೆಗೆಟಿವ್ ಎಫೆಕ್ಟ್ ಆಗಿದೆ. ಹೀಗಿದ್ರೂ ಕೂಡ ಎಕನಾಮಿಕ್ ಟೈಮ್ಸ್ ವರದಿಯ ಪ್ರಕಾರ 930, 935 ರೂಪಾಯಿಗಳ ಟಾರ್ಗೆಟ್ನಲ್ಲಿ ಟಾಟಾ ಮೋಟಾರ್ಸ್ ಶೇರ್ ದರ ಏರಿಕೆ ಆಗುವಂತ ಚಾನ್ಸಸ್ಸು ಇದೆ. ಹಾಗಾಗಿ ಹೂಡಿಕೆದಾರರು ತೀರಾ ನಿರಾಶೆ ಆಗಬೇಕಂತ ಅವಶ್ಯಕತೆ ಇಲ್ಲ. ಮಾರುಕಟ್ಟೆಯಲ್ಲಿ ಮೀಡಿಯಂ ಮತ್ತು ಹೆವಿ ಕಮರ್ಷಿಯಲ್ ವೆಹಿಕಲ್ ವಿಭಾಗದಲ್ಲಿ ತುಂಬಾ ಕಾಂಪಿಟೇಷನ್ ಉಂಟಾಗಿದೆ. ಹೀಗಾಗಿ ಹೂಡಿಕೆದಾರರ ಸೆಂಟಿಮೆಂಟ್ ಸ್ವಲ್ಪ ಡೌನ್ ಫಾಲ್ ಆಗಿದೆ. Tata Motors ಶೇರ್ ದರ ಇಳಿಯುತ್ತಲೇ ಇರುವುದರಿಂದ ಸದ್ಯಕ್ಕೆ ನಾ ಹೇಳ್ತಾ ಇರುವಂತದ್ದು ಯಾವಾಗ ಚೇತರಿಸಲಿದೆ ಅಥವಾ ಮತ್ತಷ್ಟು ಕುಸಿಯಲಿದೆ ಎಂಬ ಪ್ರಶ್ನೆ ಹೂಡಿಕೆದಾರರಲ್ಲಿ ಸಹಜವಾಗಿದೆ. ಟೆಸ್ಲಾ ಕಾರು ಭಾರತೀಯ ಮಾರುಕಟ್ಟೆಯನ್ನು ಪ್ರವೇಶಿಸಲಿಕ್ಕೆ ಸಜ್ಜಾಗಿದೆ. ಈ ಬೆಳವಣಿಗೆ ಕೂಡ ದೇಶೀಯ ಆಟೋಮೊಬೈಲ್ ವಲಯದಲ್ಲಿ ಒಂದು ರೀತಿಯ ಒಂದು ಸಂಚಲನವನ್ನ ಮೂಡಿಸ್ತಾ ಇದೆ. ಅಂದ್ರೆ ಏನಾಗುತ್ತೋ ಅನ್ನುವಂಥ ಕಳವಳ ಹೂಡಿಕೆದಾರರಲ್ಲಿದೆ. ಹೀಗಿದ್ರೂ ಕೂಡ ಪ್ರಮುಖ ಬ್ರೋಕರೇಜ್ ಕಂಪನಿಗಳ ಪ್ರಕಾರ ಟೆಸ್ಲಾ ಎಂಟ್ರಿಯಿಂದ ಭಾರತೀಯ ಕಾರು ಉತ್ಪಾದಕ ಕಂಪನಿಗಳಿಗೆ ಭಾರಿ ಹೊಡೆತ ಉಂಟಾಗುವ ಸಾಧ್ಯತೆ ಇಲ್ಲ. ಇದಕ್ಕೆ ಕಾರಣ ಏನಂತಂದ್ರೆ, ಟೆಸ್ಲಾದ ಎಲೆಕ್ಟ್ರಿಕ್ ಕಾರುಗಳು ಭಾರತೀಯ ಎಲೆಕ್ಟ್ರಿಕ್ ಕಾರುಗಳಿಂತಲೂ ಸುಮಾರು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. 4ರಿಂದ 5 ಲಕ್ಷ ರೂಪಾಯಿ ಕಾಸ್ಟ್ಲಿ ಆಗುತ್ತೆ. ಟೆಸ್ಲಾದ ಬ್ರ್ಯಾಂಡ್ ಮತ್ತು ಅದರ ಟೆಕ್ನಾಲಜಿ ಇರ್ಬೋದು, ಅದು ಒಂದಷ್ಟು ಗ್ರಾಹಕರನ್ನ ಅಟ್ರಾಕ್ಟ್ ಮಾಡ್ಬೋದು, ಇಲ್ಲ ಅಂತಲ್ಲ. ಆದ್ರೆ ಇಡೀ ಇಂಡಸ್ಟ್ರಿಗೆ ಅದು ಹೊಡೆತ ನೀಡ್ಲಿಕ್ಕಿಲ್ಲ ಅಂತ ಎಕ್ಸ್ಪರ್ಟ್ಸ್ ಹೇಳ್ತಾರೆ. Tata Motors ಒಂದು ಜಾಗತಿಕ ಮಟ್ಟದ ಪ್ರಮುಖ ಆಟೋಮೊಬೈಲ್ ಕಂಪನಿಗಳಲ್ಲಿ ಒಂದಾಗಿದೆ. ಅದು ಸಣ್ಣ ಪುಟ್ಟ ಲಾಟ್ಪುಟ್ ಕಂಪನಿ ಅಲ್ಲ. ಈ Tata Motors ಇದೆ ಅಲ್ವಾ, ಇದರ ಕಾರ್ ಇರ್ಬೋದು, SUV, trucks, bus, defence vehicle, ಹೀಗೆ ಅನೇಕ ವಾಹನಗಳನ್ನ ಇದು ಈ Tata Motors ಉತ್ಪಾದನೆ ಮಾಡುತ್ತೆ. ಭಾರತ ಮಾತ್ರ ಅಲ್ಲದೆ ಬ್ರಿಟನ್, ದಕ್ಷಿಣ ಕೊರಿಯಾ, ಚೀನಾ, ಬ್ರೆಜಿಲ್, ಆಸಿಯಾ, ಸ್ಲೋವಾಕಿಯಾದಲ್ಲಿ ಟಾಟಾ ಮೋಟಾರ್ಸ್ನ ಒಂದು ಬಿಸ್ನೆಸ್ ತುಂಬಾ ಜೋರಾಗಿದೆ. ಇದರ ಅಧೀನ ಕಂಪನಿಗಳ ಮೂಲಕ ಪ್ರಬಲ ಗ್ಲೋಬಲ್ ನೆಟ್ವರ್ಕ್ ಅನ್ನು Tata Motors ಒಳಗೊಂಡಿದೆ. Tata Motors ಕಂಪನಿಯ ಮಾರುಕಟ್ಟೆ ಬಂಡವಾಳ ಮೌಲ್ಯ 2,43,547 ಕೋಟಿ ರೂಪಾಯಿ ಇದೆ. ಪ್ರತಿ ಷೇರಿನ ಈಗಿನ ದರ 662 ರೂಪಾಯಿ ಆಸ್ಪಾಸ್ನಲ್ಲಿದೆ. ಸ್ಟಾಕ್ನ PE ratio ಕೂಡ 7.65 ಇದೆ, ಚೆನ್ನಾಗಿದೆ. ನೋಡಿ, ಸ್ಕ್ರೀನರ್ ವೆಬ್ಸೈಟ್ ಪ್ರಕಾರ Tata Motors ತನ್ನ ಸಾಲವನ್ನು ಕಡಿಮೆ ಮಾಡಿದೆ, ಇದು ಒಳ್ಳೆಯದು. ಕಳೆದ 5 ವರ್ಷಗಳಲ್ಲಿ ಕಂಪನಿಯ ಲಾಭದಲ್ಲಿ 93% ಏರಿಕೆಯಾಗಿತ್ತು. ಹೀಗಿದ್ರೂ ಕಂಪನಿಯಲ್ಲಿ ಪ್ರಮೋಟರ್ ಶೇರು ಕಳೆದ 3 ವರ್ಷಗಳಲ್ಲಿ ಸ್ವಲ್ಪ -3.83ಗೆ ಇಳಿಕೆಯಾಗಿದೆ. ಮಾರುಕಟ್ಟೆ ತಜ್ಞರ ಪ್ರಕಾರ ಟಾಟಾ ಮೋಟಾರ್ಸ್ ಶೇರ್ಗಳನ್ನ ಈಗಾಗಲೇ ಡಿಸ್ಕೌಂಟ್ ರೇಟಲ್ಲಿ ಖರೀದಿಸಿದ್ರು ನಷ್ಟದಲ್ಲಿ ಮಾರಾಟ ಮಾಡೋದ್ರ ಬದಲಿಗೆ ಅದನ್ನು ಇಟ್ಕೊಂಡು ಮತ್ತೆ ಕಂಟಿನ್ಯೂ ಮಾಡುವಂಥದ್ದು ಒಳ್ಳೆಯದು ಅಂತ ಹೇಳ್ತಾರೆ. ಭವಿಷ್ಯದ ದಿನಗಳಲ್ಲಿ ಈ ಷೇರು ದರ ಚೇತರಿಕೆ ಆಗಲಿದೆ ಅಂತ ಹೇಳ್ತಾರೆ. ಡಿಸ್ಕೌಂಟ್ ದರದಲ್ಲಿ ಸಿಗ್ತಾ ಇರೋದ್ರಿಂದ ಖರೀದಿಸಿ ಇಟ್ಕೊಳ್ಳಿ ಕೂಡ ಅನುಕೂಲ ಆಗುತ್ತೆ. ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ಗೆ ಇದು ತುಂಬಾ ಒಳ್ಳೆ ಎಂಟ್ರಿ ಪಾಯಿಂಟ್ ಅಂತ ತಜ್ಞರು ಹೇಳ್ತಾರೆ. ಹೀಗಿದ್ರು ಕೂಡ ಈ ಎಲ್ಲ ವಿವರಗಳನ್ನ ತಿಳಿಯದೆ ಕಣ್ಮುಚ್ಚಿಕೊಂಡು ಹೂಡಿಕೆ ಮಾಡುವವರಿಗೆ ಈಗ ಟಾಟಾ ಮೋಟಾರ್ ಶೇರದ ಒಂದು ಒಂಥರ ಕುಸಿತ ಇದೆಯಲ್ಲ, ಇದನ್ನು ನೋಡಿ ಸ್ವಲ್ಪ ಅವರು ಕಂಗಾಲಾಗುವಂಥದ್ದು ಸಹಜ.
ಹಾಗಾದ್ರೆ ವಿಶ್ವ ಬ್ಯಾಂಕ್ನ ಕಂಟ್ರಿ ಡೈರೆಕ್ಟರ್, ನಾನು ಆಗ್ಲೇ ಹೇಳಿದೆ, ಆಗಸ್ಟಿನ್ ಟಿನೋಕಮ್ ಅವರು ಏನು ಹೇಳಿದ್ದಾರೆ? ಅವರು ಅಸ್ಸಾಮಲ್ಲಿ ನಡೆದ ಒಂದು ಬಿಸ್ನೆಸ್ ಶೃಂಗಸಭೆಯಲ್ಲಿ ಒಂದು ಮಾತನ್ನು ಹೇಳಿದರು. ಸ್ಟಾಕ್ ಮಾರ್ಕೆಟ್ನಲ್ಲಿ ಇತ್ತೀಚಿನ ಸೂಚ್ಯಂಕ ಕುಸಿತದ ಬಗ್ಗೆ ಹೂಡಿಕೆದಾರರು ಆತಂಕ ಪಡಬೇಕಾದ ಅಗತ್ಯ ಇಲ್ಲ. ಭಾರತದ ಆರ್ಥಿಕ ಬೆಳವಣಿಗೆ ಬಗ್ಗೆ ನಿಮ್ಮಲ್ಲಿ ಚಿಂತೆ ಬೇಡ. ಯಾಕಂದ್ರೆ ಭಾರತ ಈಗಲೂ ಕೂಡ ಹೂಡಿಕೆಗೆ, ಇಂಟರ್ನ್ಯಾಷನಲ್ ಇನ್ವೆಸ್ಟ್ಮೆಂಟ್ಗೆ ಪ್ರಶಸ್ತವಾದಂತಹ ತಾಣ ಆಗಿದೆ. ಹೂಡಿಕೆದಾರರು ಈಗಿನ ಟೆಂಪರರಿ ಇಳಿಕೆ ಬಗ್ಗೆ ಯೋಚನೆ ಮಾಡೋದ್ರ ಬದಲಿಗೆ ದೂರದೃಷ್ಟಿಯ ಆಲೋಚನೆ ಮಾಡೋದು ಒಳ್ಳೇದು ಅಂತ ಅವ್ರು ಹೇಳ್ತಾರೆ. ಭಾರತ ಜಗತ್ತಿನಲ್ಲೇ ಪ್ರಕಾಶಿಸುತ್ತಿರುವ ಉಜ್ವಲ ರಾಷ್ಟ್ರ ಆಗಿದೆ ಅಂತ ಅವರು ಇನ್ನೊಂದು ವರ್ಣನೆ ಮಾಡ್ತಾರೆ. ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆ IMF ನ ವ್ಯವಸ್ಥಾಪಕ ನಿರ್ದೇಶಕಿ ಗೀತಾ ಗೋಪಿನಾಥ್ ಅವರು ಕನ್ನಡಿಗರೇ. ಭಾರತ 2025ರಲ್ಲಿ 6.5% GDP ಬೆಳವಣಿಗೆ ದಾಖಲಿಸುವ ನಿರೀಕ್ಷೆ ಇದೆ ಅಂತ ಅವರು ಹೇಳ್ತಾರೆ. ಸಾರ್ವಜನಿಕ ಮೂಲಸೌಕರ್ಯ ಕ್ಷೇತ್ರದಲ್ಲಿ, ಅಂದ್ರೆ ಪಬ್ಲಿಕ್ ಇನ್ಫ್ರಾಸ್ಟ್ರಕ್ಚರ್ ಸೆಕ್ಟರ್ನಲ್ಲಿ ಸ್ವಲ್ಪ ಹಿನ್ನಡೆ ಆಗಿದೆ, ಆದರೆ ಅದು ಕೂಡ ಸರಿ ಆಗುವ ಸಾಧ್ಯತೆ ಇದೆ ಅಂತ ಅವರು ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸ್ತಾರೆ. ಭಾರತದ ಸಾಂಪ್ರದಾಯಿಕ ರಿಟೇಲ್ ಹೂಡಿಕೆದಾರರು, ಅಂದ್ರೆ ನಾವು ನೀವೆಲ್ಲ ಯಾರು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ ಅವರು ಸ್ಟಾಕ್ ಮಾರ್ಕೆಟ್, ಮ್ಯೂಚುವಲ್ ಫಂಡ್ ಹೂಡಿಕೆ ವಿಚಾರದಲ್ಲಿ ಆತುರ ಪಡದೆ, ಅವಸರ ಮಾಡದೆ, ಲಾಂಗ್ ಟರ್ಮ್ ದೃಷ್ಟಿಯಿಂದ, ದೀರ್ಘಾವಧಿಯ ದೃಷ್ಟಿಯಿಂದ ಇಟ್ಕೊಂಡು ಹೂಡಿಕೆ ಮಾಡೋದ್ರಿಂದ ಅಥವಾ SIP, systematic investment plan ಅಥವಾ ಸಿಪ್ ಅನ್ನು ಕಂಟಿನ್ಯೂ ಮಾಡೋದು ಸೂಕ್ತ ಅಂತ ತಜ್ಞರು ಹೇಳ್ತಾರೆ. ಅಮೆರಿಕದ ಖ್ಯಾತ ಹೂಡಿಕೆದಾರ ವಾರನ್ ಬಫೆಟ್ ಅವರು ವ್ಯಾಲ್ಯೂ ಇನ್ವೆಸ್ಟಿಂಗ್ ಬಗ್ಗೆ ಪದೇ ಪದೇ ಹೇಳ್ತಾರೆ. ಅಂದ್ರೆ ಉತ್ತಮ ಮೌಲ್ಯದ ಷೇರುಗಳನ್ನು ಖರೀದಿಸುವಂಥದ್ದು, ದೀರ್ಘಾವಧಿಗೆ ಹೂಡಿಕೆ ಮಾಡುವಂಥದ್ದು, ಇದು ಅವರ ಸಂಪತ್ತಿನ ಸೀಕ್ರೆಟ್ ಕೂಡ ಆಗಿತ್ತು. ಆದರೆ ವಾರನ್ ಬಫೆಟ್ ಅವರಿಗೆ ಇರುವಂತಹ ಒಂದು ಅಧ್ಯಯನಶೀಲತೆ ಇರ್ಬೋದು, ಅನ್ವೇಷಣೆ, ಪ್ರಕಾಂಡವಾದಂತಹ ಒಂದು ತಾಳ್ಮೆ, ಅದು ಹೂಡಿಕೆದಾರರಲ್ಲಿ ಇದೆಯಾ ಇಲ್ವಾ ಅಂತ ಅವರವರೇ ಕೇಳಬೇಕು. ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money YouTube channel ಅನ್ನ ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.